ನಮಸ್ತೆ, ನಾನಿವತ್ತು ಗೋಬಿ ಪರಾಟ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಸಣ್ಣಗೆ ತುರಿದುಕೊಂಡಿರುವಂತಹ ಗೋಬಿ ಅಂದರೆ ಕಾಲಿಫ್ಲವರ್, ಕಡಲೆ ಹಿಟ್ಟು, ಒಂದು ಕಪ್ ಗೋಧಿ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ತುರಿದುಕೊಂಡಿರುವಂತಹ ಹಸಿ ಶುಂಠಿ, ಜೀರಿಗೆ, ಉಪ್ಪು, ತುಪ್ಪ, ಚಿಲ್ಲಿ ಪೌಡರ್. ನಾನಿಲ್ಲಿ ಆಮ್ಚೂರ್ ಪೌಡರ್ ಖಾಲಿಯಾಗಿದೆ ಅಂತ ಚಾಟ್ ಮಸಾಲ ತೊಗೋತಾ ಇದ್ದೀನಿ. ನೀವು ಆಮ್ಚೂರ್ ಪೌಡರ್ ಹಾಕೊಳ್ಳಿ. ಗರಂ ಮಸಾಲ, ಪ್ಲೇನ್ ಸೇವ್, ಎಣ್ಣೆ. ಮೊದಲಿಗೆ ಒಂದು ಕಪ್ಪು ಗೋಧಿ ಹಿಟ್ಟು ಹಾಕೋತೀನಿ. ಒಂದು ಎರಡು ಚಮಚ ಕಡಲೆ ಹಿಟ್ಟು ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ತುಪ್ಪ ಹಾಕೊಂಡ್ಬಿಡಿ. ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೀರು ಹಾಕಿ ನಾದ್ಕೊಂಬಿಡಿ ನೀಟಾಗಿ. ಈಗ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದು ನೆನೆಲಿದು ನೀಟಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಬಿಟ್ಬಿಡಿ. ಇದು ನೆನೆಲಿ. ಅಷ್ಟರಲ್ಲಿ ನಾವು ಸ್ಟಫಿಂಗನ್ನು ರೆಡಿ ಮಾಡ್ಕೊಳ್ಳೋಣ. ಸ್ಟಫಿಂಗ್ಗೆ ನಾವು ಮೊದಲಿಗೆ ನಾವು ಸಣ್ಣಗೆ ತುರ್ಕೊಂಡಿರ್ತೀವಲ್ಲ ಕಾಲಿಫ್ಲವರ್ ಹಾಕೊಂಬಿಡಿ. ಈಗ ನೀವು ಇದಕ್ಕೆ ಸಾಲ್ಟ್ ಹಾಕೋಬೇಕು. ನೀವು ಸಾಲ್ಟನ್ನು ಆಮೇಲೆ ಹಾಕೋಂಗಿಲ್ಲ. ಈಗ ಇದಕ್ಕೆ ಎಷ್ಟು ಬೇಕಾಗುತ್ತೆ ಅದನ್ನು ನೋಡಿ ಹಾಕೊಂಬಿಡಿ. ಸಾಲ್ಟನ್ನು ಒಂದು ಅರ್ಧ ಸ್ಪೂನ್ದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಇದು ನೀರು ಬಿಡೋದ್ರಿಂದ ನಾವು ಆಮೇಲೆ ಪರಾಟೆ ಮಾಡ್ಲಿಕ್ಕೆ ಬರೋದಿಲ್ಲ. ನೋಡಿ, ಇದು ಈ ಥರ ನೀರು ಬಿಡೋದ್ರಿಂದ ನೀರೆಲ್ಲ ನೀವು ಹಿಂಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಇದರಲ್ಲಿ ಸಾಲ್ಟ್ ಹಾಕೊಳ್ಳಿ, ಆಮೇಲೆ ಸಾಲ್ಟ್ ಹಾಕುವಂಗಿಲ್ಲ. ನಾನಿಲ್ಲಿ ಒಂದು ಬಟ್ಟೆನ ತೊಗೊಂಡಿದ್ದೀನಿ. ನೀವು ಕಾಟನ್ ತೊಗೊಳ್ಳಿ, ಇಲ್ಲಾಂದ್ರೆ ಕೈಲೇ ಹಿಂಡ್ಕೋಬೋದು. ನಾನು ಕೈಲೇನೆ ಏನು ಹಿಂಡಲ್ಲ, ನಾನು ಒಂದು ಬಟ್ಟೆಯಲ್ಲಿ ಹಾಕಿ ನೀಟಾಗಿ ಹಿಂಡ್ಕೊಂಡ್ಬಿಡ್ತೀನಿ. ಪೂರ ನೀರೆಲ್ಲ ಹಿಂಡ್ಕೊಂಡ್ಬಿಡ್ಬೇಕು ಇದನ್ನು. ಇದರಲ್ಲಿ ನಿಮಗೆ ಸ್ವಲ್ಪ ನೀರಿನ ಅಂಶ ಇರಬಾರ್ದು, ಆ ಥರ ನೀವು ಹಿಂಡ್ಕೊಂಡ್ಬಿಡ್ಬೇಕು. ನೋಡಿ, ಒಂದು ಬಟ್ಟೆಯಲ್ಲಿ ಹಿಂಡ್ಕೊಂಡ್ಬಿಡಿ, ಈಸಿ ಆಗುತ್ತೆ. ಇದನ್ನು ಪೂರ್ತಿಯಾಗಿ ನೀವು ಡ್ರೈ ಮಾಡ್ಕೋಬೇಕು. ನಾನು ಒಂದು ಒಂದು ಕಾಲಿಫ್ಲವರ್ ತೊಗೊಂಡಿದ್ದೆ, ಮೀಡಿಯಮ್ ಸೈಜ್ದು. ನೋಡಿ, ಇಷ್ಟೊಂದು ನೀರು ಬಂದಿದೆ. ನಾನು ಇದಕ್ಕೆ ಎಲ್ಲ ಬಿಡಿಸ್ಕೊಂಡ್ಬಿಡ್ಬೇಕು ಈ ಥರ. ನೋಡಿ, ನೀರೆಲ್ಲ ಇಲ್ಲ. ಈಗ ಇದಕ್ಕೆ ನೀವು ಮಸಾಲೆನೆಲ್ಲ ಹಾಕೊಂಡ್ಬಿಡಿ. ಹಸಿ ಶುಂಠಿ, ಜೀರಿಗೆ ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು, ಸೇವ್ ಹಾಕೊಂಬಿಡಿ. ಸೇವ್ ಏನು ಮಾಡುತ್ತೆ, ನೀವು ಸ್ವಲ್ಪ ನೀರು ಉಳಿದಿದ್ರೆ ಇದು ಎಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಇದನ್ನು ಹಾಕೋಬೇಕು, ಸೇವನ್ನ ಹಾಕೊಂಬಿಡಿ. ನನ್ನ ಹತ್ರ ಆಮ್ಚೂರ್ ಪೌಡರ್ ಖಾಲಿ ಆಗಿರೋದ್ರಿಂದ ನಾನು ಇದಕ್ಕೆ ಸ್ವಲ್ಪ ಚಾಟ್ ಮಸಾಲೆ ಹಾಕೋತೀನಿ. ಇದನ್ನು ನಾನು ಮಿಕ್ಸ್ ಮಾಡ್ಕೋತೀನಿ. ಇದರಲ್ಲಿ ಇನ್ನೂ ಚಿಲ್ಲಿ ಪೌಡರ್ ಹಾಕಿಲ್ಲ, ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಖಾರ ಹಾಕದಿರೋದನ್ನು ಸ್ವಲ್ಪ ತೆಗೆದಿಟ್ಕೋತೀನಿ.
ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಗರಂ ಮಸಾಲ, ತುಂಬಾ ಹಾಕೋಬೇಡಿ. ನಾನು ಒಂದು ಪರಾಟದ ತೆಗೆದಿಟ್ಟು ಎತ್ತಿಟ್ಬಿಡ್ತೀನಿ ನನ್ನ ಮಗಳಿಗೆ. ಹಸಿಮೆಣಸಿನ್ಕಾಯಿ ಆಪ್ಷನಲ್ಲು, ಹಸಿಮೆಣಸಿನ್ಕಾಯಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಡೆಯುತ್ತೆ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಒಂದು ಹಾಫ್ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಳ್ಳಿ. ಈಗ ಲಟ್ಸ್ಕೊಂಡ್ಬಿಡೋಣ. ಹಿಟ್ಟು ಕೂಡ ನೆನೆದಿದೆ. ಈಗ ಇದು ಸ್ಟಫಿಂಗ್ ಕೂಡ ರೆಡಿಯಾಗಿದೆ. ಈಗ ನಾನು ಇದನ್ನು ಲಟ್ಸ್ಕೊಂಡ್ಬಿಡ್ತೀನಿ. ನೋಡಿ, ಇದು ಕೂಡ ಚೆನ್ನಾಗಿ ನೆನೆದಿದೆ. ಈಗ ಪರೋಟ ಲಟ್ಸ್ಕೊಂಡ್ಬಿಡೋಣ. ಕೈಗೆ ಎಣ್ಣೆ ಹಚ್ಕೋತೀನಿ. ನೋಡಿ, ಈ ರೀತಿ ಉಡಿ ಮಾಡ್ಕೊಂಬಿಡಿ. ನೀವು ಬ ನೀವು ಕಟೋರಿ ಥರ ಮಾಡ್ಕೊಂಬಿಡಿ. ನೀವು ಒಬ್ಬಟ್ಟು ಮಾಡ್ತಾರಲ್ಲ ಆ ಥರ ನೋಡಿ, ಈ ಈ ರೀತಿ ಕಟೋರಿ ಥರ ನೀಟಾಗಿ ಮಾಡ್ಕೊಂಡ್ಬಿಡ್ಬೇಕು. ನಂತರ ನೀವು ತೋರಿಸ್ತೀನಿ. ಒಂದು ಸ್ಪೂನ್ ತೊಗೊಂಡು ಈ ಥರ ನೀವು ತುಂಬಿಕೊಂಡು ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಈ ಥರ ಕ್ಲೋಸ್ ಮಾಡ್ಕೊಂಬಿಡಿ. ನೋಡಿ, ಈಗ ಲಟ್ಸ್ಕೊಂಬಿಡಿ. ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ಕೊಂಬಿಡಿ. ಎಲ್ಲ ಕಡೆ ಆಗುತ್ತೆ, ಇಲ್ಲಾಂದರೆ ನಿಮಗೆ ನಡು ಮಾತ್ರ ಆಗ್ಬಿಡುತ್ತೆ, ದಂಡಿ ದಂಡಿ ಬರ್ತಾವಂತಾರಲ್ಲ ಆ ರೀತಿ ಆಗ್ಬಿಡುತ್ತೆ. ಲಟ್ಸ್ಕೊಂಬಿಡಿ ಲಟ್ಸ್ಕೊಂಬಿಡಿ. ಈ ರೀತಿ ಆಗಬೇಕಿದು. ಈಗ ಬೇಯಿಸ್ಕೊಳ್ಳೋಣ. ಈಗ ಪರೋಟ ಹಾಕೊಂಡ್ಬಿಡ್ತೀನಿ ನಾನು. ನೀವು ಎಣ್ಣೆ ಹಚ್ಕೋಬೇಡಿ, ಮೊದಲಿಗೆ ಎರಡು ಸೈಡು ಹಾಗೆ ಬೇಯಿಸ್ಕೊಳ್ಳಿ. ಇನ್ನು ಸ್ವಲ್ಪ ಎಣ್ಣೆ ಹಾಕೋತೀನಿ ನಾನು. ಎರಡು ಸೈಡ್ ಬೇಯಿಸ್ಕೊಂಡು ಆಮೇಲೆ ಆಯಿಲ್ ಹಚ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ತಗೊಂಬಿಡಿ.
ನೋಡಿ, ಈಗ ಗೋಬಿ ಪರೋಟ ರೆಡಿಯಾಗಿದೆ.
ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ಟ್ರೈ ಮಾಡಿ.